ಹಿಡ್ಕೊಂಡು ತಗೊಂಡು ಅವನ ಡ್ರೈವಿಂಗ್ ಮಾಡ್ತಾ ಇದ್ದ, ಎಲ್ಲ ಕಡೆ ಹೋಗ್ತಾ ಓಡಾಡ್ತಾ ಇದ್ದ. ಅದ್ರಾಗೂ ಒಂದ್ ಎರಡ್ ಕಡೆ ಆಕ್ಸಿಡೆಂಟ್ ಕೂಡ ಮಾಡಿದಾನೆ. ಅದ್ರಾಗೂ ಮತ್ತೆ ಸ್ಪೀಡ್ ಆಗಿ ಓವರ್ ಸ್ಪೀಡ್ ಆಗಿ ಕೂಡ ಹೋಗಿದ್ದಾನೆ. ಫುಲ್ ಡ್ಯಾಮೇಜ್ ಆಗ್ಬಿಟ್ಟಿದೆ, ಗಾಡಿನೇ ಡ್ಯಾಮೇಜ್ ಮಾಡಿದಾನೆ.
ಇದು ನೋಡಿ, ಇದು ನಂಬರ್ ಪ್ಲೇಟ್ ಎಲ್ಲ ಇದು ಮಾಡಿಸ್ಬಿಟ್ಟು
ನಂಬರ್ ಪ್ಲೇಟ್ ಅಂತ ಹೇಳ್ಬಿಟ್ರೆ ಅವ್ರು ಸುಮ್ಮನೆ ಅಂತಾರಲ್ಲ.
ಆಯ್ತು ತಗೋ, ಮಾಡಿ ನನ್ಕಪ್ಪ ನಾನು ಆಕ್ಷನ್.
ಮತ್ತೆ ರಬ ರಬ ಮಾತ್ ಮಾತಾಡ್ತಾನೆ.
Hi guys, welcome back to S K boys. ಇವತ್ತು ಒಂಥರ ಫ್ರ್ಯಾಂಕ್ ಬಂದ್ಬಿಟ್ಟು ವೀರೇಶ್ ಮೇಲೆ ಫ್ರ್ಯಾಂಕ್ ಮಾಡ್ತಿದ್ವಿ. ಅದೇ ಯಾವ ತರ ಅಂತಂದ್ರೆ, ನಮ್ಮ ಹುಡುಗಂದು ಗಾಡಿನ ಅವ್ನು ಬೆಳಗ್ಗೆಯಿಂದ ಹಿಡ್ಕೊಂಡು ತಗೊಂಡು ಅವನ ಡ್ರೈವಿಂಗ್ ಮಾಡ್ತಾ ಇದ್ದ, ಎಲ್ಲ ಕಡೆ ಹೋಗ್ತಾ ಓಡಾಡ್ತಾ ಇದ್ದ. ಅದ್ರಾಗೂ ಒಂದ್ ಎರಡ್ ಕಡೆ ಆಕ್ಸಿಡೆಂಟ್ ಕೂಡ ಮಾಡಿದಾನೆ. ಮತ್ತೆ ಸ್ಪೀಡ್ ಆಗಿ ಓವರ್ ಸ್ಪೀಡ್ ಆಗಿ ಕೂಡ ಹೋಗಿದ್ದಾನೆ ಗೈಸ್. ಅದನ್ನ ಅದನ್ನ ಕೂಡ ನೋಡಿದಾರೆ.
ಇಲ್ಲ, ಗಾಡಿ ಎಲ್ಲ ಕ್ರಾಚ್ ಕ್ರಾಚ್ ಆಗಿದೆ ಗಾಯ್ಸ್. ಇಲ್ಲಿ ನೋಡಿ, ಇದು ಮತ್ತೆ ಎಲ್ಲ
ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಇದು ಇಲ್ಲಿ ನೋಡಿ, ಎಲ್ಲ ಕ್ರಾಚ್ ಆಗೈತೆ. ಈ ನಂಬರ್ ಪ್ಲೇಟ್ ಎಲ್ಲ ಬೆಂಡ್ ಬೆಂಡ್ ಆಗಿದೆ ಗೈಸ್ ನೋಡಿ. ಇದು ಎಲ್ಲ ಪಾಟ್ ಪಾಟ್ ಎಲ್ಲ ಆಗಿದೆ. ಇದೆಲ್ಲ ಸೌಂಡ್ ಬರ್ತದೆ ಸರ್ ಗೈಸ್, ಚೈನ್ ಎಲ್ಲ ಇದೆಲ್ಲ ಸೌಂಡ್ ಬರ್ತದೆ ಸರ್ ಗೈಸ್.
ಆ ನೋಡಿದ್ರಲ್ಲ ಗೈಸ್, ಅವ್ ಇಷ್ಟು ರಿಪೇರಿ ಮಾಡ್ಕೊಂಡ್ ಬಂದಿದ್ದಾನೆ. ಫುಲ್ ಡ್ಯಾಮೇಜ್ ಆಗ್ಬಿಟ್ಟಿದೆ, ಗಾಡಿನೇ ಡ್ಯಾಮೇಜ್ ಮಾಡಿದಾನೆ. ಕೇಳಿದ್ರೆ ಆ ಅಲ್ಲೇ ಇದೀನಿ ಇಲ್ಲೇ ಇದೀನಿ ಬರ್ತಾ ಇದೀನಿ ಅಂತ ಹೇಳ್ಬಿಟ್ಟು ಅವಾಗಿಂದ ಹೇಳ್ತಾ ಇದ್ದಾನೆ ಗೈಸ್. ಇವಾಗ ನಮ್ ಗಾಡಿ ನೋಡ್ಬಿಟ್ಟು ನಾವು ಇಲ್ಲೇ ಬಂದಿದೀವಿ ಗೈಸ್. ಇವಾಗ ಒಳಗ ಇದ್ದಂಗೆ ಇದ್ದಾನೆ ಗೈಸ್. ಅಲ್ಲಿ ಒಳಗ ಹೋಗ್ಬಿಟ್ಟು ನೋಡಿಸ್ತೀನಿ ಅವನು ಏನ್ ಮಾಡ್ತಿದ್ದಾನೆ ಅಂತ ನೋಡೋಣ ಬನ್ನಿ ಗೈಸ್. ಅವನಿಗೆ ಇವತ್ತೈತೆ ಗೈಸ್, ಹಂಗ್ ಬಿಡಂಗಿಲ್ಲ ರಿವೆಂಜ್ ಗೈಸ್. ಅಲ್ಲಿ ನೋಡಿ ಗೈಸ್, ಹೆಂಗ್ ಮಲಗಿದಾನೆ, ಹೆಂಗ್ ಮಲಗಿದಾನೆ ನೋಡಿ. ಏ ವೀರೇಶ್, ವೀರೇಶ್ ಇಲ್ಲಿ ಬಾ. ನಮಸ್ತೆ, ಬಾ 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 ಇಲ್ಲಿ ಬಾ.
ನಾನ್ ಬರ್ಬೇಕಂದ್ರೆ ಮತ್ತೆ ಬೇರೆ ಆಗ್ತೈತೆ
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ಮ್ಯಾಟ್ರ್ ಏನು?
ಅಲ್ಲ ಅಣ್ಣ, ಒಂದು ಗಾಡಿ ತಗೊಂಡು ಅಲ್ಲಿ ಏನೇನ್ ಮಾಡಿದ್ಯಾ? ಎಲ್ಲ
ಅದೇ ಇನ್ನೊಂದ್ಸತಿ ಗಾಡಿ ಕೊಡ್ಬೇಕಿಲ್ಲ ನಿನಗ.
ಗಾಡಿ ಕೊಡ್ಬಾರ್ದು ಗಾಡಿ ನನಗ
ಎಲ್ಲ ಗಾಡಿ ಕೊಟ್ಟಿದ್ದು ರಾತ್ರಿ ಎಲ್ಲ ಪಾರ್ಟ್ ಪಾರ್ಟ್ಸ್ ಎಲ್ಲ ಅಲ್ಲಡಕ ಅಲ್ಲಡಕತ್ತಾವ ಅದ್ರಾಗ.
ಹೌದಾ?
ಕ್ರಾಚ್ ಕ್ರಾಚ್ ಬಿದ್ದೈತೆ ಎಲ್ಲ ಬಿಡ್ಸ್ಕೊಂಡ್ ಬಂದಂಗಿದೆ ನಿನ್ ಗಾಡಿ ನೀನು.
ಇಲ್ಲ ಇಲ್ಲ, ಬಿಡಿಸಿಲ್ಲ.
ಬ್ರೋ ಬೀಳ್ಸಿಲ್ಲ ಅಲ್ಲಿ ಗಾಡಿ ಎಲ್ಲ ಅದು ಸ್ಪಾಟ್ ಪಡ್ಕೊಂಡೈತೆ.
ಬಿಡಿಸಿಲ್ಲ ಅಂದ್ರೆ ಮತ್ತೆ ಏನದು? ಅದು ಸ್ವಲ್ಪ ನಾ ಬುದ್ಧಿಗಿದ್ದೆ ತಾನೇ ನಿನಗ.
ಅಲ್ಲ, ಗಾಡಿ ನಡ್ಸಿದ್ ನಾನಾ ನೀನಣ್ಣ ನೀನೇನು?
ಇನ್ನೊಂದ್ಸತಿ ಕೊಡಕ್ ಹೋಗಿಲ್ಲ ನಾನು. ಬುದ್ಧಿ ಬುದ್ಧಿಗಿಲ್ಲ ಏನು ನಿನಗ?
ಹೌದಾ, ನನ್ಗೆ ಬುದ್ಧಿಲ್ಲ ನಿನ್ಗೆ ಐತಲ್ಲ?
ಐತಾನೆ ಗಾಡಿ ಕೊಟ್ಟಿರೋದು ನಿನಗ.
ಗಾಡಿ ಕೊಟ್ಮೇಲೆ
ಏ ಹುಳಿ ಹುಚ್ಚದಂಗಿದ್ದೀನಿ ನೀನು ಎಲ್ಲಣ್ಣ.
ಏಯ್ ಹಾ ಸೀರಿಯಸ್
ಗಾಡಿ ಕೊಟ್ಟಿವಿ ನಿನಗೆ, ನಗುತ್ತಿಲ್ಲ ಬ್ರೋ. ಸೀರಿಯಸ್ ಆಗಿ
ಏ ಗಾಡಿ
ನಗತಿಯಲ್ಲ ನೀನು?
ಡ್ಯಾಮೇಜ್ ಆಗತ್ತೆ. ನೀನ್ ಸೀರಿಯಸ್ ಆಗಿ ಹೇಳ್ತೀರ, ನೀನ್ ಕನ್ನಡ ಮಾಡ್ತಿಲ್ಲ ಮಾಡ್ತಿಲ್ಲ.
ಏನಾಯ್ತು ಹೇಳ?
ಅಲ್ಲಿ ಗಾಡಿದು ಚೈನ್ ಕ್ರಾಚ್ ಹೋಗಿದೆ,
ಗಾಡಿ ಎಲ್ಲ
ಹಾ ಹೋಗಿದೆ.
ಹಾ ಹೆಲ್ಮೆಟ್ ಹೋಗೈತೆ, ಅದು ಸೈಡ್ ಬ್ಲಾಕ್ ಹೆಡ್ಲೈಟ್
ಹೆಲ್ಮೆಟ್ ಎಲ್ಲಿರ್ತೈತೋ ಗಾಡಿ? ಹೆಡ್ಲೈಟ್
ಹೆಡ್ಲೈಟ್ ಹೋಗಿದೆ,
ಇಂಡಿಕೇಟ್ರು
ಆಲ್ರೆಡಿ ಹೆಡ್ಲೈಟ್ ಕೆಲಸ ಮಾಡವಲ್ದು.
ಇಂಡಿಕೆ ಇಂಡಿಕೇಟರ್
ಅದು ಹಿಂದೆ ಚೈನ್ ಏನೆಲ್ಲ ಆಗೈತೆ.
ಚೈನ್ ಏನಾಗಿದೆ? ಚೈನ್ ಏನಾಗಿದೆ ಇಷ್ಟಕ್ಕ?
ಸ್ವಲ್ಪನ ಇದೇ ಆಗಿಲ್ಲ ನಿನಗ?
ಚೈನ್ ಲೂಸ್ ನಿನ್ ಗೇರ್ ಕಡ
ಚೈನ್ ಲೂಸ್ ಇದು ಸೌಂಡ್ ಬರಕತೈತೆ ಅಲ್ಲ.
ಟೈಟ್ ಮಾಡ್ತಂತ ಇಲ್ಲೇ ಗ್ಯಾರೇಜ್ ಐತೆ.
ಅಲ್ಲ, ನೀನ್
ಇನ್ನೊಂದ್ ಸ್ವಲ್ಪ
ఎవరురా నువ్వు? ఇంత టాలెంటెడ్గా ఉన్నావు.
ಇನ್ನೊಂದ್ ಸ್ವಲ್ಪ ಕೊಡ್ಬೇಕಾದ್ರೆ ಮತ್ತೆ ಬೇಸ್ ಕೇಳ್ತೀರಿ, ಇವಾಗ ಮಾಡ್ಸಿ ರಬ್ಬ ಮಾತಾಡ್ತೀರ ಮತ್ತೆ ನೀನು?
ಟೈಟ್ ಇನ್ನೊಂದ್ ಟೈಮ್ ನೀನ್ ಹಂಗ್ ಕೇಳ್ದ ಕೊಡ್ತೀನಿ.
ಬರ್ಬಾ ಮಾತಾಡಿ ಏನಪ್ಪ ಕಾಜ.
ಹಾ.
ಅಂತ ರಿಬಾಬಾವಿ ಮಾತಾಡ್ತೀರ ನೀವು.
ಏನು ಹುಚ್ಚ ಹುಚ್ಚ ಹುಚ್ಚು ಮಾತಾಡಂಗ್ ಮಾತಾಡ್ತಿದಲ್ಲ ಒಂದೇನೇನ.
ಏ ನೀನು ಹುಚ್ಚ ಇದ್ದಿ ಫಸ್ಟ್, ನನಗೆ ಹೇಳ್ತೀವಿ ಹುಚ್ಚ ಅಂತ ನೀನು.
ನೀನು ರಬಾವ್ ನೀನ್ ಫಸ್ಟ್ ನೀನು
ಆಯ್ತು, ಹಾಸ್ಪಿಟಲ್ಗೆ ಹೋಗಿ ಬರಂಬರ್ರಿ, ಹುಚ್ಚಿದಿನ ನಡೀತದ.
ಬಾ, ನೀನು ಹುಚ್ಚ ಇದ್ದಿ ಬಾ ಆಸ್ಪತ್ರೆ. ಇಲ್ಲೇ ಇಲ್ಲೇ ಬಾ ಆಸ್ಪತ್ರೆ.
ಏ ಗಾಡಿಯಲ್ಲಿ ಗುದ್ದಿಲ್ಲ,
ಗುದ್ದಿರೋದಕ್ಕೆ ಅಲ್ಲಿ ಬಾ, ತೋರ್ಸಿಮ್ಮ ಗಾಡಿ ತೋರ್ಸಿಮ್ಮ.
ಫಸ್ಟ್ ಜ್ಯೂಸ್ ತರ್ಸ, ಆಮೇಲೆ ಹೋಗಿ ಬರೋಣ.
ಜ್ಯೂಸ್ ನಿನ್ನೆ ಇದಿಲ್ಲ ಸ್ವಲ್ಪ ನಾಚಿಕೆ ಇಲ್ಲ ನಿನಗ?
ಜ್ಯೂಸ್ ಅಲ್ಲ, ನಾ ಅಷ್ಟು ಬೈತದೀವಿ ಅಷ್ಟು ಬೈತದೀವಿ ಗೊತ್ತಾಗಲ್ಲ.
ಏ ಗಾಡಿ ಬಿಲ್ಸಿಲ್ಲ ಹುಚ್ಚ,
ಗಾಡಿ ಬಿದ್ದೈತೋ ನಿನ್ಗೆ ಉಸ್ಕಿನ್.
ನಾಚಿಕೆ ಇಲ್ಲ ನಿನಗೆ ಸ್ವಲ್ಪ?
ನಾಚಿಲ್ಲ ಅಂತ ಹೋಗು. ನೀವು
ಏ ನಿನ್ ನಿನ್ನ ಸೀರಿಯಸ್ ಆಗಿ ಹೇಳು, ನೀನ್ ತಗೊಂಡೋಗಿದ್ದಿಲ್ಲ ಗಾಡಿ? ಎಲ್ಲಿ ತಗೊಂಡೋಗಿ ತಗೊಂಡೋಗಿ ಬಿಳಿ ಎಲ್ಲಿ?
ತಗೊಂಡೋಗಿದ್ದೆ. ತಗೊಂಡೋಗಿ ಗಾಡಿ ಬಿಡ್ಸಿಲ್ಲ. ಇಲ್ಲ ಇಲ್ಲ ಬಿಡ್ಸಿಲ್ಲ.
ಆ, ನಿಮ್ ಫ್ರೆಂಡ್ಸ್ ಫ್ರೆಂಡ್ಸ್ ಹುಡುಗರೇ ಹೇಳಿದಾರೆ, ಅಣ್ಣ ಅಣ್ಣ ರಾಯಸ ಗಾಡಿ ಹೊಡಿತಾ ಅಣ್ಣ ಅಂತೇಳಿ.
ಏ ಫೋನ್ ನೋಡು, ನಮ್ ಫ್ರೆಂಡ್ ನಮ್ ಫ್ರೆಂಡ್ ಫೋನ್ ಹೊಡಿತೀನ ನಮ್ಮ ಹುಡುಗರು.
ಫೋನ್ ಹೊಡಿತೀನಿ. ನಿಮ್ ಹುಡುಗ ನಿಮ್ ಹುಡುಗರೆಲ್ಲ ಹೇಳಿದ್ದು, ನಮ್ಮ ಹುಡುಗರು ನನಗೆ ಗೊತ್ತಿರೋರು ಫೋನ್ ಮಾಡಿ ಹೇಳ್ತಿರೋದು, ನಿನ್ ಗಾಡಿ ಹಾಕೋಣ ಅಷ್ಟು ರಾಶಾಗ ಯಾರೋ ಹೊಡಿತಾ.
ಏನಂತ? ಎಷ್ಟು ಎಷ್ಟು ಒನ್ ಟ್ವೆಂಟಿ ಒನ್ ತರ್ಟಿ ಹೊಡೆದಿದ್ದು ಗಾಡಿ.
ಅಲ್ಲ, ಒನ್ ಒನ್ ತರ್ಟಿ ನೋಡಿ, ಟ್ವೆಂಟಿ ನೋಡಿ, ಗಾಡಿ ಬಿಲ್ಸಿಲ್ಲ ಕಣ ನೀನು.
ಒನ್ ಟ್ವೆಂಟಿ ಒನ್ ಟ್ವೆಂಟಿ ಹೊಡಿ, ಗಾಡಿ ಬೀಳ್ಸಿ ಇಲ್ಲ.
ಏ ಬಿಲ್ಸಿಲ್ಲ
ಏ ಸುಮ್ಮನೆ ಏನ್ ಮಾತಾಡ್ತೀನಿ, ಸ್ವಲ್ಪ ಕೊಡ್ಬೇಕ ಬೇಡ?
ಹಾ ಪಾಪ ನಿನಗೆ ಬಿದ್ದ ಬಿದ್ದಿಲ್ಲಲ್ಲ ಗಾಡಿ, ಹೋಗ್ಬ ಗಾಡಿ ತೋರಿಸ್ತೀನಿ, ಎದ್ದೋಳು ಬಾ, ಎದ್ದೋಳು ಬಾ.
ಬಾ ತೋರ್ಸಿನ ಬಾ.
ಯಾವ ಗಾಡಿ ಅಪ್ಪ ಸಿಕ್ಕದು ಬಾ ಯಾವ ಗಾಡಿ
ಬಾ ತೋರ್ಸಿನ ಬಾ ಬಾ ತೋರ್ಸಿನ. ಇದು ನೋಡಿ, ಇದು
ನಂಬರ್ ಪ್ಲೇಟ್
ಹಾ ನಂಬರ್ ಪ್ಲೇಟ್.
ನಂಬರ್ ಪ್ಲೇಟ್ ಎಲ್ಲ ಇದು ಮಾಡಿಸ್ಬಿಟ್ಟು.
ಹಾ
ಮತ್ತೆ ಇಲ್ಲಿ ಬಾ, ಇಲ್ಲಿ ನೋಡಿ ಇದು.
ಒಂದು ಮಿನಿಟ್
ಹಾ ಪ್ಲಾಸ್ಟಿಕ್ ಎಲ್ಲ ಹೋಗೈತಲ್ಲ, ಅದಕ್ಕೆ ಹೇಳ್ತಿದ್ದೀನಿ ನಾನು ಫಸ್ಟ್ ಆಫ್ ಆಲ್.
ಹಾ ಇದೇನು ಪ್ಲಾಸ್ಟಿಕ್ ಹಾಕ್ಸಿದ್ರೆ ಹಾಕ್ಸಿದ್ರೆ. ಹಾ ಗಾಡಿಯಲ್ಲಿ ಗುದ್ದಿಲ್ಲ ಅಣ್ಣ ನಾನು.
ಇದು ನೋಡಿ, ಇದು ಬಾ, ಇಲ್ಲಿ ಬಾ, ಇಲ್ಲಿ ಚೈನ್ ನೋಡಲಿ. ಹಾ ಇಲ್ಲಿ ಬಾ, ಇಲ್ಲಿ ಚೈನ್ ನೋಡಲಿ.
ಏನಾಗ್ತಾನ, ಚೈನ್ ಏನ್ ಲೂಸ್ ಆಗ್ಯದ
ಹಾ ಸೌಂಡ್ ಕರ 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 ಸೌಂಡ್ ಬರ್ತೈತೆ. ಇನ್ನೊಂದ್ಸಲ ಗಾಡಿ ಕೊಡ್ಬೇಕಿಲ್ಲ ನಿನಗ?
ನನ್ ಗಾಡಿಯಲ್ಲಿ ಗುದ್ದಿಲ್ಲ ಬ್ರೋ.
ಅಲ್ಲ ಅಣ್ಣ, ನಿನ್ ಗಾಡಿ ಅವರು ಹುಡುಗರು ಕೇಳಿದ ತಕ್ಷಣ ನಿನ್ಗೆ ಎಮರ್ಜೆನ್ಸಿ ಕೊಟ್ಟಿರ್ತಾರಲ್ಲ.
ಅಲ್ಲ ಸ್ವಲ್ಪ ಇದಿಲ್ಲ ನಿನಗ?
ಹಾ ಈ ಕಡೆ ಬನ್ನಿ, ಫಸ್ಟ್ ಈ ಕಡೆ ಬನ್ನಿ,
ಅಲ್ಲ ಆ ಕಡೆ ಅಲ್ಲ, ಅಲ್ಲ ಅಲ್ಲಿ ಗಾಡಿ ಕೂಡ ನೋಡಲ್ಲ, ಇಲ್ಲಿ ನೋಡು, ಇವು ಕೂಡ ಹೋಗ್ಯಾವ.
ಏನ್ ಈ ಕಡೆ ಬಾ, ಈ ಕಡೆ ಮಾತಾಡು, ಆ ಕಡೆ ಮಾತಾಡು.
ನೀನ್ ಕುಂದ್ರಕ್ ಹೋಗ್ತದ ಇನ್ನ ಎಲ್ಲ ಪಾಡುಗಳು.
ಹಾ
ಕುಂದಿರ್ತೀನಿ ತಗೋಣ.
ಆ
ನಿಂದ್ರದಲ್ಲ, ಫಸ್ಟ್ ನೋಡು ಗಾಡಿದು.
ಹೇಳು ಇನ್ನ ತೋರ್ಸಿನ ಏನಾಗೈತೆ ತೋರ್ಸಿ.
ಇನ್ನೊಂದ್ಸತಿ ಗಾಡಿ ಕೊಡ್ಬೇಕಲ್ಲ.
ಅಲ್ಲ ಗಾಡಿ ಕೊಡ್ಬೇಕ ಬೇಡ,
ಹೇಳು
ಗೇರ್ ಬಾಕ್ಸ್ ಎಲ್ಲ ಹೋಯ್ತಾನ.
ಸೌಂಡ್ ಕರ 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 ಗೇರ್ ಹಾಕಿದ್ರೆ ಹಂಗ್ ಬರ್ತದೆ ಸೌಂಡ್. ಅದು
ಎಲ್ಲಿ ಕಡೆ ಬಂದು ತೋರ್ಸ್ಬಂದು.
ತೋರ್ಸ್ಬಿಡೋದಲ್ಲ, ಗಾಡಿ ಓಡಿಸ್ಬೇಕು
ಓಡಿಸು, ಒಂದ್ ರೌಂಡ್ ಓಡಿಸು, ಗೊತ್ತಾಗತ್ತಲ್ಲ.
ನಿನಗ.
ನಾವೇನ್ ಸುಳ್ ಸುಳ್ಳು ಅಲ್ಲ,
ಹಾ ಬಾ, ಒಂದ್ ಐದ್ ನಿಮಿಷ ಗಾಡಿ ತಗೊಂಡೋಗಿ ನೀನೇನ್ ಹಿಂಗ್ ಮಾಡ್ತೀಯಲ್ಲ ನೀನು.
ಐದ್ ನಿಮಿಷ ತಗೊಂಡ್ ಹೋಗ್ಯ, ಐದ್ ನಿಮಿಷ ಅಲ್ಲ, ಎರಡ್ ಎರಡ್ ನಿಮಿಷ ತಗೊಂಡ್ ಹೋಗು.
ಐದ್ ನಿಮಿಷ ಅಲ್ಲ ಬ್ರೋ, ನೀನ್ ಬೆಳಿಗ್ಗೆ ಅಬ್ಬಾ ನಿಮ್ ನೀನು ಓವರ್ ಸ್ಪೀಡ್ ಹೋದ ನೋಡು ಅಲ್ಲಿ ಸರ್ಕಲ್ ಆಗ ಹುಡುಗರೆಲ್ಲ ಫೋನ್ ಮಾಡಿ, ಅಣ್ಣ ಯಾಕಣ್ಣ ನಿನ್ ಗಾಡಿ ಅಷ್ಟು ಸ್ಪೀಡ್ ಹೋದ ಅಂತ ಕೇಳ್ತಾರೆ ಫೋನ್ ಮಾಡಿ.
ಮತ್ತೆ
ಯಾರ ಯಾವ ಹುಡುಗರು?
ನಮ್ಮ ಹುಡುಗರು ಅಣ್ಣ, ನಿಮ್ಮ ಹುಡುಗರಲ್ಲ. ಅವ್ರು ಹೇಳ್ದವ್ರಿಗೆ ನಿಮಗೆ ಹೇಳ್ಬಿಟ್ಟು ಅವ್ರು ಜಗಳ ಇಕ್ಕಾರಲ್ಲ. ಅಲ್ಲ ಬೈ, ಇನ್ನೊಂದ್ಸರಿ ಗಾಡಿ ಕೊಟ್ಟ ಅಂದಾಗ ಸ್ವಲ್ಪ
ಇದೆಲ್ಲ ಇದು ಇದೆಲ್ಲ ಕ್ರಾಶ್ ಎಲ್ಲ ಕ್ರಾಶ್ ಬಿದ್ದೈತೆ, ಸ್ವಲ್ಪ ಇದಿಲ್ಲ ನಾಚಿಕೆ ನಿನಗ?
ಆ ಹೇಳ್ತದೆ ಅಷ್ಟು ಹೇಳ್ತದೆ, ಮತ್ತೆ ಏನಾಯ್ತು ತೋರ್ಸು ಗಾಡಿ ತೋರ್ಸು ಅಂತ.
ಏ ಗಾಡಿ ಎಲ್ಲ ಗುದ್ದಿಲ್ಲ ಅವ್ರಿಗೆ.
ಗುದ್ದಿಲ್ಲ.
ಏ ನನ್ ಗಾಡಿ ಗುದ್ದಿಲ್ಲ ಎಲ್ಲಿ?
ಓ ಸ್ಪೀಡ್ ಬೇಕಾದ್ರೆ ಎಗರಿಸ್ಬಿಡಿ, ಸ್ಪೀಡ್ ಸ್ಪೀಡು.
ಅಲ್ಲ ಅಣ್ಣ, ಗಾಡಿ ನಿನ್ನ ನಮ್ಗೆ ಇಟ್ಟು ಕೊಟ್ಟಿರ್ತಾರ ಜನ, ಇದಕ್ ಕೊಡ್ತಾರ ನಮ್ಮವ್ರು ನೋಡ ಆಯ್ತಾ?
ಏ ನಾನ್ ನಿನ್ ಮೇಲೆ ಇಟ್ಕೊಂಡಂಗ ಕೊಟ್ಟಿನ ನಾನ್ ಗಾಡಿ.
ಆಯ್ತಣ್ಣ, ತಪ್ಪಾಯ್ತು. ಇನ್ನೊಂದ್ ಟೈಮ್ ಗಾಡಿ ಕೇಳಿದ್ರೆ ಅವಾಗ ಮಾತಾಡು. ಆಯ್ತು
ಹಂಗಲ್ಲ ಅಣ್ಣ, ಇವಾಗ ಬಿದ್ದಿರೋದಾಗ ಅವು ಕೇಳ ರಿಪೇರಿ ಮಾಡಿಸ್ಬೇಕು, ಅವೆಲ್ಲ ರಿಪೇರಿ ಮಾಡ್ಸ ಅಷ್ಟು
ಹಾ ಮತ್ತೆ
ಅಣ್ಣ, ಏನ್ ಏನಾಗಿಲ್ಲ ಅಣ್ಣ.
ಸಾಕು
ಕಾಲಿಗೆ ಚೈನಾ ಒಂದ್ ಇಪ್ಪತ್ತು ರೂಪಾಯಿ ಕೊಟ್ರೆ ಟೈಟ್ ಮಾಡ್ತಾನಣ್ಣ ಅವನು.
ಅಣ್ಣ. ನೀನ್ ಇಪ್ಪ
ಆದಿಷ್ಟಿಗೆ
ಐದನೇ ವೀಡೆಲ್ಲ
ಹಾ
ಅಣ್ಣ ಒಂದ್ ಐದು ರೂಪಾಯಿ ಫೆವಿಕ್ವಿಕ್ ತಂದ್ರೆ ಆಯ್ತು.
ಅಟ್ಯಾಚ್ಮೆಂಟ್ ಹೋಗಿರವ
ಇನ್ನ ಇನ್ನೇನಣ್ಣ?
ಮತ್ತೆ ಇದು ಇದು ನಂಬರ್ ಪ್ಲೇಟ್ ಮುನ್ನೂರ ನಾನ್ನೂರು ರೂಪಾಯಿ ನಂಬರ್ ಪ್ಲೇಟ್ ಅದು.
ಅಣ್ಣ, ಹಂಗೆ ಯಾವ ಬರ್ತಾವ ನಂಬರ್ ಪ್ಲೇಟ್?
ನಂಬರ್ ಪ್ಲೇಟ್ ಆಲ್ರೆಡಿ ಬೆಂಡ್ ಆದಂಗ ಅದಣ್ಣ.
ಇಲ್ಲ ಅಣ್ಣ, ಬೆಂಡ ನೀನ್ ಬೆಂಡೆ ಆಗೈತೆ.
ಅಲ್ಲ ಅಣ್ಣ, ಅದಕ್ಕೆ ಅವರು ಕೊಟ್ಟಿರ್ತಾರ ಅಣ್ಣ.
ಆಲ್ರೆಡಿ ಶೋರೂಮ್ ಲಿಸ ತಂದ್ರೆ ನಂಬರ್ ಪ್ಲೇಟ್
ಅಣ್ಣ ನಂಬರ್ ಪ್ಲೇಟ್ ಶೋರೂಮ್ ಇಂದಾನೆ ಅಣ್ಣ ಬಂದಿರೋದು.
ಹಾ ಮತ್ತೆ
ಹೌದಾ?
ಅಲ್ಲ ಅಣ್ಣ, ನೀನ್ ಒಂದೇ ಮಾತು ಹೇಳ್ತೀನಿ, ಇನ್ನೊಂದೇ
ಅಣ್ಣ, ಡೂಪ್ಲಿಕೇಟ್ ನಂಬರ್ ಪ್ಲೇಟ್ ಐತೆಣ್ಣ ಇದು.
ಒರಿಜಿನಲ್ ಅಣ್ಣ, ಒರಿಜಿನಲ್ ಒರಿಜಿನಲ್ ಡೂಪ್ಲಿಕೇಟ್ ಅಲ್ಲ, ಒರಿಜಿನಲ್ ಅಣ್ಣ, ನೀನ್ ಡೂಪ್ಲಿಕೇಟ್ ಅಂತಿ.
ಒರಿಜಿನಲ್ ಅಣ್ಣ, ನೀನೆಲ್ಲ ಹಾಕ್ಸಿರೋ ನಾವೆಲ್ಲ ಹಾಕ್ಸಿರೋ ಅವ್ರಿಗೆ ಹೇಳೋ ಬ್ರೋ, ನಮ್ದಲ್ಲ ಗಾಡಿ, ಅವನು ಅವ್ನಿಗೆ ಹೇಳ್ಕೊಟ್ಟು ಒಬ್ಬ ಬಂದ.
ಆಯ್ತು, ಎಲ್ಲ ಹಾಕ್ಸಿ. ಇದು ನೀನೆಲ್ಲ ಕರ್ಕೊಂಡು ಬಂದಿದ್ದಲ್ಲ ಅಣ್ಣ.
ಹಾ ಮತ್ ಕರ್ಕೊಂಬಂದಿದ್ದ ಅವ್ರು ನನ್ನ ನಮ್ ನನಗೆ ಆ ಹ್ಞೂ ಅಣ್ಣ, ಹ್ಞೂ ಅಣ್ಣ, ನನಗೆ ಫೋನ್
ಆಕ್ಚುಲಿ ಗಾಡಿ ನಿನ್ನೆ ನಂಬಿ ಕೊಟ್ಟೇನಂತಲ್ಲ. ನಮ್ಮ ಅಕ್ಕ ಬಂದ ನಿಂದ್ರು.
ಬರೀ ಇಂಥದೆಯಾ.
ಅಲ್ಲ ಬ್ರೋ, ಅವ್ರು ನಂಬಿಕೆ ಇಟ್ಬಿಟ್ಟು ಅಷ್ಟ ಅಲ್ಲ, ಅವ್ರು ಯಾವಾಗ ಅಷ್ಟಲ್ಲ ಮತ್ತ
ಆಯ್ತಣ್ಣ, ಮಾಡಿಸ್ತೀನಿ ತಗೋ, ಮಾಡಿಸ್ತೀನಿ ತಗೋ,
ಹಾ ಅಲ್ಲ,
ಬೀಳ್ತೈತಂತ ಹೇಳ್ಬಿಟ್ಟು
ಮಾಡಿಸ್ತೀನಿ ತಗೋ ಬ್ರೋ.
ಮಾಡಿಸ್ ಮಾಡಿ ಮಾಡ್ಕೊಂಡ್ ಬಂದಿನಿ ಅವಾಗ ಗಾಡಿ ರಿಪೇರಿ ಎಲ್ಲ, ಮತ್ತೆ ಹೋಗಿ ಮಾಡಿಸ್ತೀನಿ ಅಂತಂತೀಯ.
ಮತ್ ನೀನ್ ಅನ್ನಕತ್ತಿದ್ದಲ್ಲ ಅದೋಗ್ಯದ ಅದೋಗ್ಯದ ಅನ್ನಕತ್ತಿದ್ದಲ್ಲ.
ಅಲ್ಲ ಹೋಗೈತೆ.
ಆಯ್ತು, ಅದು ಒಪ್ಕೊಂಡ್ಬಿಡು ಬ್ರೋ, ಮಾಡಿನ ಅಂತ ಹೇಳ್ಬಿಟ್ರೆ ಅವ್ರು ಸುಮ್ಮನೆ ಆತ್ರಲ್ಲ.
ಆಯ್ತು ತಗೋ, ಮಾಡಿ ನನ್ಕಪ್ಪ ನಾನು ಆಕ್ಚುಲಿ.
ಮತ್ತೆ ರಬ ರಬ ಮಾತ್ ಮಾತಾಡ್ತಾನೆ.
ಆದ್ರೆ
ಮತ್ ರವ ಎದಕ್ ಮಾತಾಡ್ಬೇಕು? ಮತ್ ಮಾಡಿ ತಪ್ಪು ಒಪ್ಕೊಂಡ್ಬಿಟ್ರೆ ಆಗೈತಲ್ಲ.
ಇಲ್ಲಿ ಕೇಳೋಣ, ಅದೇನ್ ಗಾಡಿ ರಿಪೇರ್ ಅಲ್ಲ, ಮಾಡಿಸ್ತೀನಿ ತಗೋ.
ಹಾ
ಏ ಹೋಗ್
ಆಯ್ತು, ಇನ್ನೊಂದ್ ಟೈಮ್
ಏ ಯಾವಾಗ ಮಾಡಿಸ್ತಿ, ಏನ್ ಮಾಡಿಸ್ತು
ಮಾಡ್ತಿ ರಬ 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 ಮಾತ್ ಮಾತಾಡ್ಕೊಂಡು ನೀನು ಗಾಡಿ ತಗೊಂಡೋಗಿ ಮತ್ತೆ ಏನೋ
ಸಾಯಂಕಾಲ. ಆಯ್ತು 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 ಆಯ್ತು, ಬಿಡು.
ಏನೋ
ಯಾಕೆ ಕೈಗೆ ಟಚ್ ಮಾಡ್ತೀವಿ? ಆಯ್ತು, ಸಾಯಂಕಾಲ ಅಷ್ಟಿಗೆ ಮಾಡಿಸ್ತೀನಿ ತಗೋ. ಇನ್ನೊಂದ್ ಟೈಮ್ ಗಾಡಿ ಕೇಳಿದ್ರೆ ಅವಾಗ ಮಾತಾಡು. ಏ ಬಾಲೆ ಕಜ.
ಅಲ್ಲ, ನೀನ್ ಹಂಗೆ ಇದೆಯಲ್ಲ, ಇನ್ನೊಂದ್ಸತಿ ಕೇಳ್ಕೊಬ ನೀನ್ ಗುಣ.
ಇಲ್ಲ ಇಲ್ಲ ಬಿಡು.
ಮತ್ ರಬ ಮಾತ್ ಮಾತಾಡ್ತಾನ ನೋಡ್, ಕೊಡೋದ್ ಕೊಟ್ಟು ನಮ್ದು ಗಾಡಿ ಎಲ್ಲ.
ಬಾ ಬಾ.
ವೀರೇಶ್ ಬಾಯ್, ವೀರೇಶ್ ಬಾ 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 ಬಾ.
ಬಾ ಇಲ್ಲಿ.
ಏನಣ್ಣ ಮಾಡಿಸ್ತೀನಿ ಅಂದಿನಲ್ಲ ಸಾಯಂಕಾಲ ಅಷ್ಟಿಗೆ ಗಾಡಿ.
ಅಲ್ಲ ಅಣ್ಣ, ಮಾಡಿಸ್ಬೇಕಣ್ಣ ಮತ್ತೆ.
ಆಯ್ತಣ್ಣ, ಮಾಡಿಸ್ತೀನಿ ತಗೋಣ. ಏನಣ್ಣ
ಏನ್
ನಿನಗ್ ಗೊತ್ತಲ್ಲ ನೀನೆಲ್ಲ ಬಂದ
ಎದಕ್ಕೆ ನೋಡ್ತಾ ಇದ್ದೀವಿ?
ಎದಕ್ ನಾಗಾಕತ್ತಿದೆ? ಹಾ
ಬ್ರೋ ಫ್ರಾಂಕ್ ಬ್ರೋ, ನಿನ್ ನಿನ್ನೆ ಗಾಡಿ ಎಲ್ಲಿ ತಗೊಂಡೋಗಿಲ್ಲ ಅಂತ ನಮ್ಗೆ ಗೊತ್ತು.
ಗೊತ್ತು, ಸುಮ್ಮನೆ ಪ್ರ್ಯಾಂಕ್ ಮಾಡಿದ್ದು.
ಫ್ರಾಂಕ್ ಮಾಡಿ ಬ್ರೋ ಅಷ್ಟೇ ನಿನ್ ಮೇಲೆ. ಫ್ರಾಂಕ್ ಮಾಡಿ
ಪ್ರ್ಯಾಂಕ್
ನಿನ್ ಮೇಲೆ ನಿನಗೆ ಕಾನ್ಫಿಡೆನ್ಸ್ ಇಲ್ಲ ಬ್ರೋ.
ಪ್ರ್ಯಾಂಕ್.
ಏ ಮತ್ತೆ ನಾನು ಅನಕತ್ತೀನಲ್ಲ ಬ್ರೋ, ಆಕ್ಚುಲಿ ಹೊಡೆದಿಲ್ಲ ಗಾಡಿ ಅನ್ನಕತ್ತೀನಿ. ಹೊಡೆದಿದಿ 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 ಅಂದ್ರೆ ಏನ ಅಂದ್ರೆ ಏನಂడి ಮತ್ತೆ? ಆಕ್ಚುಲಿ ನಮ್ಮ ಅಕ್ಕ ಗುಣ ಓದ್ಲಿಂಗ. ಅಂತ.
ಕಟ್ಸೆ.